ಬಿಹಾರದಲ್ಲಿ ಮತ್ತೆ ಡಬಲ್ ಇಂಜಿನ್ ಸರ್ಕಾರ. ನಿತೀಶ್ ಮೋದಿ ಡಬಲ್ ಮೋಡಿಗೆ ಮಹಾಘಾತ. ಬಿಹಾರದಲ್ಲಿ ಮತ್ತೆ ಡಬಲ್ ಇಂಜಿನ್ ಸರ್ಕಾರ. ನಿತೀಶ್ ಮೋದಿ ಡಬಲ್ ಮೋಡಿಗೆ ಮಹಾಘಾತ. ಶ್ರೀಬಲ, ಯುವ ಶಕ್ತಿ ಎನ್ಡಿಎಗೆ ಗೆಲುವಿನ ಓಟ. ಎನ್ಡಿಎ ಪಂಚ ಗ್ಯಾರಂಟಿಗೆ ಒಲಿದ ಮತದಾರ. ಮಹಿಳೆಯರಿಗೆ ಹತ್ತು ಸಾವಿರ ಗಿಫ್ಟ್, ನವ ಮತದಾರರ ಬಲ ಕೂಡ ಸಿಕ್ಕಿದೆ. ಸೀಟು ಹಂಚಿಕೆಯಲ್ಲಿ ಎನ್ಡಿಎ ನಿಪುಣತೆ ಸಾಧಿಸಿದೆ. ಬಿಹಾರದಲ್ಲಿ ಮತ್ತೆ ಡಬಲ್ ಇಂಜಿನ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ನಿತೀಶ್ ಮೋದಿ ಡಬಲ್ ಮೋಡಿಗೆ ಮಹಾಘಾತ ಎದುರಾಗಿದೆ. ಇನ್ನು ಶ್ರೀಬಲ ಆಗಿರಬಹುದು, ಯುವಶಕ್ತಿ ಆಗಿರಬಹುದು, ಸದ್ಯಕ್ಕೆ ಎನ್ಡಿಎಗೆ ಗೆಲುವಿನ ಓಟ ಸಿಕ್ಕಿದೆ. ಯಾಕೆಂದ್ರೆ ಕೆಲವೊಂದಿಷ್ಟು ಯೋಜನೆಗಳನ್ನ ಜಾರಿ ಮಾಡ್ತೀವಿ ಅಂತ ಭರವಸೆಯನ್ನ ಕೊಟ್ಟಿದ್ರು. ಹಾಗಾಗಿ ಜನರು ಏನಾದ್ರೂ ಇವರ ಮತ್ ಕೈ ಹಿಡಿದ್ರ ಎಂಬ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು. ಸದ್ಯಕ್ಕೆ ಮಹಿಳೆಯರಿಗೆ ಹತ್ತು ಸಾವಿರ ಗಿಫ್ಟ್ ಕೂಡ ಸಿಗತ್ತೆ. ನವ ಮತದಾರರ ಬಲ ಕೂಡ ಸಿಕ್ಕಿದೆ. ಇನ್ನು ಜಂಗಲ್ ರಾಜ್ಯ ದುಸ್ವಪ್ನವಾಗಿದೆ. ಇನ್ನು ಪಾನಿ ನಿಷೇಧ ತೆರವನ್ನ ಮಾಡಲಾಗಿದೆ. ಸೀಟು ಹಂಚಿಕೆಯಲ್ಲಿ ಎನ್ಡಿಎ ನಿಪುಣತೆಯನ್ನ ಸಾಧಿಸಿದೆ. ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ಎನ್ಡಿಎ ಮೈತ್ರಿಕೂಟ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಈ ಹಿನ್ನೆಲೆ ಎಲ್ಲಾ ಕಡೆಯೂ ಕೂಡ ಸೆಲೆಬ್ರೇಷನ್ ಕೂಡ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನೀವು ಗಮನಿಸಬಹುದು. ಮಂಕಾದ ಮುಸ್ಲಿಂ ಯಾದವ ಸೂತ್ರ, ಎನ್ಡಿಎ ದ್ವಿಶತಕದ ಹೊಡೆತಕ್ಕೆ ಘಟಬಂಧನ್ ಛಿದ್ರ. ಕೇವಲ ಇಪ್ಪತ್ತ ಐದು ಸ್ಥಾನಕ್ಕೆ ಸೀಮಿತವಾದ ಆರ್ಜೆಡಿ, ಆರು ಸ್ಥಾನಗಳಲ್ಲಿ ಮಾತ್ರ ಕಾಂಗ್ರೆಸ್ ತನ್ನ ಪ್ರಾಬಲ್ಯವನ್ನ ಸಾಧಿಸಿಕೊಂಡಿದೆ. ಐವತ್ತು ಸ್ಥಾನಗಳನ್ನ ಮುಟ್ಟಲಾಗದ ಘಟಬಂಧನ್. ಇನ್ನು ಮುಸ್ಲಿಂ ಯಾದವ ಸೂತ್ರ ಸದ್ಯಕ್ಕೆ ಮಂಕಾದಂತೆ ಕಾಣ್ತಾ ಇದೆ. ಎನ್ಡಿಎ ದ್ವಿಶತಕದ ಹೊಡೆತಕ್ಕೆ ಮಹಾಘಟಬಂಧನ್ ಛಿದ್ರ ಛಿದ್ರವಾಗಿದೆ. ಅಧಿಕಾರ ಕೂಡ ಸಿಕ್ಲಿಲ್ಲ. ಕೇವಲ ಇಪ್ಪತ್ತೈದು ಸ್ಥಾನಕ್ಕೆ ಆರ್ ಜೆ ಡಿ ಸೀಮಿತ ಆಗಿದೆ. ಯಾಕೆಂದ್ರೆ ಎಲ್ಲರೂ ಕೂಡ ನಾವು ಗೆದ್ದೇ ಗೆಲ್ತೀವಿ ಎಂಬ ವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ರು. ಜೊತೆಗೆ ಆರ್ ಜೆ ಡಿ ಪಕ್ಷವು ಕೂಡ ನಾವು ಗೆದ್ದೇ ಗೆಲ್ತೀವಿ, ಈ ಬಾರಿ ನಮ್ಗೆ ಬಹುಮತ ಬರುತ್ತೆ ಅಂತ ಹೇಳ್ತಾ ಇದ್ರು. ಆದ್ರೆ ಕೇವಲ ಇಪ್ಪತ್ತೈದು ಸ್ಥಾನಕ್ಕೆ ಮಾತ್ರ ಆರ್ ಜೆ ಡಿ ಸೀಮಿತ ಆಯಿತು. ಇನ್ನು ಆರು ಸ್ಥಾನಗಳಲ್ಲಿ ಮಾತ್ರ ಕಾಂಗ್ರೆಸ್ ತನ್ನ ಪ್ರಾಬಲ್ಯವನ್ನ ಸಾಧಿಸಲು ಸಾಧ್ಯ ಆಯಿತು.